ಕಲಬುರಗಿ ನಗರದ ಪತ್ರಕರ್ತರ ಸಾಂಸ್ಕೃತಿಕ ಭವನದಲ್ಲಿ ಇಂದು ವಿಶ್ವ ರಂಗಭೂಮಿ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಜರುಗಿತು. ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ಹಾಗೂ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಪಾಳ ಕಲಬುರಗಿ ಇವರ ಸಹಯೋಗದೊಂದಿಗೆ ವಿಶ್ವ ರಂಗಭೂಮಿ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ದಿನಾಂಕ ಇಪ್ಪತ್ತೇಳನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಲಬುರಗಿ ನಗರದ ಪತ್ರಕರ್ತರ ಸಾಂಸ್ಕೃತಿಕ ಭವನದಲ್ಲಿ ಜರುಗಿತು. ಇದರ ಉದ್ಘಾಟಕರಾಗಿ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ ಬೆಂಗಳೂರಿನ ಉಪಾಧ್ಯಕ್ಷರು ಹಾಗೂ ಆಳಂದ ಮತಕ್ಷೇತ್ರದ ಶಾಸಕರಾದ ಬಿಆರ್ ಪಾಟೀಲ್ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರಿನ ಅಧ್ಯಕ್ಷರಾದ ಬಿಎಲ್ ಶೇಖ್, ಕಲಬುರಗಿಯ ರಂಗಕರ್ಮಿಗಳಾದ ಶಾಂತಾ ಭೀಮಸೇನ್ ರಾವ್, ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಸಿದ್ದಲಿಂಗಯ್ಯ ಸ್ವಾಮಿ ಮಲ್ಕೋಡ್, ಕಲಬುರಗಿಯ ರಂಗ ನಿರ್ದೇಶಕರಾದ ಡಾಕ್ಟರ್ ವಿಶ್ವರಾಜ್ ಪಾಟೀಲ್, ಕಲಬುರಗಿಯ ರಂಗ ಸಂಘಟಕರಾದ ಕೆ ಲಿಂಗಪ್ಪ ಹಾಗೂ ಕಲಬುರಗಿಯ ಸಾಹಿತಿಗಳಾದ ಡಾಕ್ಟರ್ ಕೆ ಗಿರಿಮಲ್ಲ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಪಾಳ ಕಲಬುರಗಿಯ ಅಧ್ಯಕ್ಷರಾದ Sharanagouda Patil pala ವಹಿಸಿದ್ದರು.
ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಮಾಜಿ ಅಧ್ಯಕ್ಷರು, ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ಬಿ ಎಲ್ ಶೇಖ್ ಅವರಿಗೂ ಕೂಡ ಈ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ ಹಿರಿಯ ಸಹಾಯಕ ನಿರ್ದೇಶಕರು, ಪತ್ರಗಾರ ಇಲಾಖೆ ಕಲಬುರಗಿ ಡಾಕ್ಟರ್ ವೀರ್ ಶೆಟ್ಟಿ ಗಾರಂಪಳ್ಳಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ರಂಗಕರ್ಮಿಗಳಾದಂಥ ಶ್ರೀಮತಿ ಶಾಂತಾ ಭೀಮಸೇನ್ ರಾವ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ರಂಗ ನಿರ್ದೇಶಕರಾದಂಥ ಡಾಕ್ಟರ್ ವಿಶ್ವರಾಜ್ ಪಾಟೀಲ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ರಂಗ ಸಂಘಟಕರಾದಂಥ ಶ್ರೀ ಡಾಕ್ಟರ್ ಕೆ ಲಿಂಗಪ್ಪ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಡಾಕ್ಟರ್ ಸಾಹಿತಿಗಳಾದಂಥ ಡಾಕ್ಟರ್ ಕೆ ಗಿರಿಮಲ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಇನ್ ಈ ರಂಗಗೀತೆಗಳನ್ನು ಪ್ರಸ್ತುತಪಡಿಸಿದಂಥ ರಂಗ ನೀತಾ ಪಾಟೀಲ್ ಸಂಗಡಿಗರವರಿಗೂ, ನಾಟಕ ಕೊನೆಯ ಅಂಕ ಪ್ರಸ್ತುತಿ ನಾಟಕ ನಟರಂಗ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರುತ್ತಾ.
ಈ ಕಾರ್ಯಕ್ರಮದಲ್ಲಿ ನೀತಾ ಪಾಟೀಲ್ ಹಾಗೂ ಸಂಗಡಿಗರಿಂದ ರಂಗಗೀತೆಗಳನ್ನು ಪ್ರಸ್ತುತಪಡಿಸಲಾಯಿತು. ಅಲ್ಲದೆ ಶಿವಯ್ಯ ಸ್ವಾಮಿ ಬಿಬ್ಬಳ್ಳಿ ಸೇಡಂ, ಮಲ್ಲಿನಾಥ್ ಅಲೆಗಾಂವ್ ಮಾಶಾಳ್ ಅಫ್ಜಲ್ಪುರ್, ಚಂದ್ರಶೇಖರ್ ಲಗಶೆಟ್ಟಿ ಚಿಂಚೋಳಿ, ಬಿಎಸ್ ಪ್ಯಾಟಿಮಠ್ ಕಾಳಗಿ, ರಾಮಕೃಷ್ಣ ಮನೋಹರ್ ಕರದಳ್ಳಿ ಚಿತ್ತಾಪುರ್, ಶರಣಪ್ಪ ರಾಮಯ್ಯ ನರ್ಬೋಳಿ ಜೇವರ್ಗಿ, ಬಸವರಾಜ್ ಗುರುಶಾಂತಪ್ಪ ಪೊಲೀಸ್ ಪಾಟೀಲ್ ನಂದೂರ್ಬಿ, ಶಾಂತಗೌಡ ಶಿವಶಂಕರಗೌಡ ಹಂಚಿನಾಳ್ ನಿವೃತ್ತ ಶಿಕ್ಷಕರು, ಚಾಂದ್ ಪಾಷಾ, ಇಮಾಮ್ ಸಾಬ್ ಮುಲ್ಲಾ ಶಿವಪುರ್ ಯಡ್ರಾಮಿ, ರೇವಣರಾಜ್ ಎಸ್ ಮಾಲಿ ಪಾಟೀಲ್ ನಂದೂರ್ ಕೆ, ಶರಣಬಸಪ್ಪ ಎಸ್ ಮಡಿವಾಳ ನಿಂಬರ್ಗಿ, ನೀತಾ ಪಾಟೀಲ್ ಕಲಬುರ್ಗಿ, ಗಂಗೋತ್ರಿ ಎಸ್ ಮಠಪತಿ ಕಲಬುರ್ಗಿ, ಶರಣಮ್ಮ ಶಾಮರಾಯ್ ಭಜಂತ್ರಿ ಕಾಳಗಿ ಹಾಗೂ ಸುರೇಶ್ ತಳವಾರ್ ಕಲಬುರ್ಗಿ ಇವರಿಗೆ ವಿಶ್ವರಂಗ ಗೌರವ ಪುರಸ್ಕಾರ ಪ್ರದಾನ ಮಾಡಲಾಯಿತು.
ಜಿ ಎಸ್ ಸಿದ್ದಲಿಂಗಯ್ಯನವರಿಗೆ ನನಗೂ ಭಾಳ ಒಡನಾಟ. ಇಲ್ಲೇ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿದ್ದರು. ನಾನು ಕೂಡ ಆಳಂದಕ್ಕೆ ಈ ವಾರ್ಷಿಕೋತ್ಸವದಲ್ಲಿ ಕರ್ಕೊಂಡು ಹೋಗಿದ್ದೆ ಮತ್ತು ಮಾವಿನ ಹಣ್ಣಿನ ಸಂದರ್ಭದಲ್ಲಿ ನರೋಣಾಕನೂ ಕರ್ಕೊಂಡು ಹೋಗಿದ್ದೆ ರಾತ್ರಿ ಹನ್ನೊಂದು ಗಂಟೆಗೆ.
ಭಾಳ ಖ್ಯಾತ ಸಾಹಿತಿಗಳು. ಅವರಿಗೆ ಇವರು ಆಯ್ಕೆ ಮಾಡಿ ಅವರು ಪ್ರಶಸ್ತಿಯನ್ನು ಕೊಟ್ಟರು. ಭಾಳ ದೊಡ್ಡ ಕಾರ್ಯಕ್ರಮ ಆಯಿತು, ಸಂಭ್ರಮದಿಂದ ಆಯಿತು. ನಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಆಯಿತು. ಒಬ್ಬ ವ್ಯಕ್ತಿ ತನ್ನ ತಂದೆಯ ಅಭಿಮಾನ ಇಟ್ಕೊಂಡು ಅವ್ರ ಹೆಸರ ಮೇಲೆ ಒಂದು ಟ್ರಸ್ಟ್ ಮಾಡಿ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರಲ್ಲ ಶರಣಗೌಡ, ನಾವು ಏನು ಹೇಳಿದ್ರು ಕೂಡ ಅವರಿಗೆ ಅಭಿನಂದನೆ ಹೇಳಿದ್ರು ತಪ್ಪು ತಪ್ಪಲ್ಲ ಮತ್ತು ಭಾಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಕೆಲಸವನ್ನು ಅವರು ಮುಂದುವರಿಸಬೇಕು. ಕಲಬುರಗಿಯಲ್ಲಿ ಬಡತನ ಇದೆ, ನಿರುದ್ಯೋಗ ಇದೆ, ದಾರಿದ್ರ್ಯತನ ಇದೆ, ಮಳೆ ಇಲ್ಲ, ಬೆಳೆ ಇಲ್ಲ, ನೀರಿಲ್ಲ. ಆದರೆ ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಕೊರತೆ ಇಲ್ಲ, ಕಡಿಮೆ ಇಲ್ಲ ಅಂತ ನಾನು ಇವತ್ತು ನನಗೆ ಗೊತ್ತಾಗ್ತಾ ಇದೆ. ಈಗೇನು ಸುಮಾರು ಹತ್ತು ಹದಿನೈದು ಜನರನ್ನು ಆಯ್ಕೆ ಮಾಡಿ ಇವತ್ತು ಮತ್ತೆ ಈ ವಿಶ್ವ ರಂಗ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರಲ್ಲ, ಇದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಥರ ಇದ್ದರೆ ನಮ್ಮ ಕಲಾಕ್ಷೇತ್ರಕ್ಕೆ, ಸಂಗೀತ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಬೆಂಬಲ ಮತ್ತು ಸ್ಫೂರ್ತಿ ಕೊಟ್ಟಾಗ ಆಗ್ತದೆ. ನಮ್ಮಲ್ಲಿ ಹಳ್ಳಿಗಾಡಿನಲ್ಲಿ ಭಾಳ ಜಾನಪದ ಕಲೆ ಇತ್ತು. ಆ ಜಾನಪದ ಕಲೆ ತಲೆಮಾರುಗಳಿಂದ ಮಾಯಾಗಿ ಇವತ್ತು ಬಹುತೇಕ ಜಾನಪದ ಕಲೆಯನ್ನು, ಹಾಡುಗಳನ್ನು ಹಿಡ್ಕೊಂಡು ಹೋಗುವ ಇಡುವಂಥ ಕೆಲಸ ಸರ್ಕಾರ ಮಾಡಲಿಲ್ಲ ಮತ್ತು ಯಾವ ಸಂಸ್ಥೆಗಳು ಕೂಡ ಮಾಡೋಕ್ಕಾಗಲಿಲ್ಲ. ಇವತ್ತು ಶರಣಗೌಡ ಪಾಟೀಲರಿಗೆ ನನಗೆ ಅವರ ಬ ಇದ್ರ ಬಗ್ಗೆ ಆಸಕ್ತಿ ಇರೋದ್ರಿಂದ ಹೇಳ್ತೀನಿ, ಇನ್ನು ಕೆಲವೇ ಕೆಲವು ಜನ ಉಳ್ಕೊಂಡಿದ್ದಾರೆ ಶರಣಗೌಡ್ರೆ ಈ ಜಾನಪದ ಹಾಡು ಹೇಳುವಂಥವ್ರು. ದಯಮಾಡಿ ಅದಕ್ಕೆ ನಮ್ಮೆಲ್ಲ ಸಹಾಯ ನೀವು ತಗೊಳ್ರಿ, ಅದನ್ನು ರೆಕಾರ್ಡ್ ಮಾಡಿಸೋಣ. ಹಂತಿ ಹಾಡಾಗಿರ್ಬೋದು, ಮತ್ತು ಮತ್ತು ಬೇರೆ ಬೇರೆ ಎಲ್ಲ ಅನೇಕ ಥರ ಇದ್ದಾವೆ. ಅಂಥವೆಲ್ಲ ನೀವು ರೆಕಾರ್ಡ್ ಮಾಡಿಕೊಂಡು ಅದೊಂದು ಒಳ್ಳೆಯ ಕೆಲಸ ಮಾಡಿದರೆ ಎಷ್ಟೋ ಜನ ನಮಗೆ ತಲೆ ತಲಾಂತರವರೆಗೆ ಅವರು ನಾವು ನೆನೆಸ್ತೀವಿ ಅಂತ ಕೆಲಸವನ್ನು ಶರಣಗೌಡ ಪಾಟೀಲರು ಮಾಡಬೇಕು ಅಂತ.
ಈ ಕಾರ್ಯಕ್ರಮದಲ್ಲಿ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಪಾಳಾ ಕಲಬುರಗಿಯ ಕಾರ್ಯದರ್ಶಿಗಳಾದ ಈರಮ್ಮ ಪಾಟೀಲ್, ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರಿನ ರಿಜಿಸ್ಟ್ರಾರ್ ನಿರ್ಮಲಾ ಮಠಪತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.